ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆ ಇವತ್ತು ನಿನ್ನೆದಲ್ಲ. ಟ್ರಾಫಿಕ್ ಸಮಸ್ಯೆ ಯಾವತ್ತೂ ಮುಗಿಯೋದೇ ಇಲ್ಲ ಅನಿಸುತ್ತೆ. ವಾಹನಗಳು ರಸ್ತೆಗಿಳಿದ್ರೆ ಒಂದು ಐದು ಕಿಲೋಮೀಟರ್ ಮಾರ್ಗನ ಕ್ರಮಿಸೋದಕ್ಕೆ ಸುಮಾರು ಅರ್ಧ ಗಂಟೆಯ ಸಮಯ ಬೇಕಾಗುತ್ತೆ. ಆದರೆ ನಮ್ಮ ರಾಜ್ಯ ಸರ್ಕಾರ ಇದಕ್ಕೊಂದು ಪರಿಹಾರ ನೀಡೋ ದೃಷ್ಟಿಯಲ್ಲಿ ಬೆಂಗಳೂರಿನ ರಾಗಿಗುಡ್ಡದಿಂದ ಸಿಲ್ಕ್ ಬೋರ್ಡ್ ತನಕ ಒಂದು ಹೊಸ ಡಬಲ್ ಡೆಕ್ಕರ್ ಫ್ಲೈಓವರ್ ಯೋಜನೆಯನ್ನು ರೂಪಿಸಿದೆ. ಇದರ ಪ್ರಾಯೋಗಿಕವಾಗಿ ಇವತ್ತು ಪರೀಕ್ಷೆನ ನಡೆಸಲಾಗ್ತಿದೆ. ಅದಕ್ಕೆ ನಮ್ಮ ಮಾನ್ಯ ಡಿ ಸಿ ಎಂ ಆದಂತಹ ಡಿ ಕೆ ಶಿವಕುಮಾರ್ ಅವರು ಆಗಮಿಸಲಿದ್ದಾರೆ. ನೀವಿಲ್ಲಿ ಚಿತ್ರದಲ್ಲಿ ಗಮನಿಸ್ಬೋದು. ರಾಗಿಗುಡ್ಡದಿಂದ ಸೆಂಟ್ರಲ್ ಬೋರ್ಡ್ ವರೆಗಿನ ರೈಲ್ ಕಮ್ ರೋಡ್ ಫ್ಲೈಓವರ್ ಇದಾಗಿದ್ದು, ಇದನ್ನು ಡಬಲ್ ಡೆಕ್ಕರ್ ಎಂದು ಕರೆಯುತ್ತಾರೆ. ಸುಮಾರು ಮೂರುವರೆ ಕಿಲೋಮೀಟರ್ ಉದ್ದದ ರೈಲ್ ಕಮ್ ರೋಡ್ ಫ್ಲೈಓವರ್ ಇದಾಗಲಿದೆ. ರಾಗಿಗುಡ್ಡದಿಂದ ಸೆಂಟ್ರಲ್ ಬೋರ್ಡ್ ಜಂಕ್ಷನ್ನಲ್ಲಿ ಲೂಪ್ಗಳು ಮತ್ತು ಇಳಿಜಾರಿನೊಂದಿಗೆ ಸಂಚಾರ ದಟ್ಟಣೆಯನ್ನು ಕಡಿಮೆ ಮಾಡಲು ಇದನ್ನು ನಿರ್ಮಿಸಲಾಗಿದೆ. ಸುಮಾರು ನಾಲ್ಕುನೂರ ನಲವತ್ತೊಂಬತ್ತು ಕೋಟಿ ವೆಚ್ಚದಲ್ಲಿ ಈ ಡಬಲ್ ಡೆಕ್ಕರ್ ಫ್ಲೈಓವರ್ ಅನ್ನು ನಿರ್ಮಿಸಲಾಗಿದೆ. ರಾಗಿಗುಡ್ಡದಿಂದ ಎಚ್ ಎಸ್ ಆರ್ ಲೇಔಟ್ ಮತ್ತು ಹೊಸೂರು ರಸ್ತೆಯನ್ನು ತಲುಪಿಸಲು ಸಿಗ್ನಲ್ ಮುಕ್ತ ರಸ್ತೆ ಇದಾಗಿರುತ್ತೆ. ಕೆ ಆರ್ ಪುರ ಮತ್ತು ಹೊಸೂರು ರಸ್ತೆ ಕಡೆಗೆ ಹೋಗುವ ಪ್ರಯಾಣಿಕರಿಗೆ ಅಪಾರ ಪ್ರಯೋಜನ ಇದರಿಂದ ಸಿಗಲಿದೆ. ಈ ರಸ್ತೆಯಿಂದ ಪ್ರಯಾಣ ಸಮಯ ಕೂಡ ಕಮ್ಮಿ ಆಗಲಿದೆ. ರಾಗಿಗುಡ್ಡ ಮೆಟ್ರೋ ನಿಲ್ದಾಣದಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ವರೆಗಿನ ಈ ಡಬಲ್ ಡೆಕ್ಕರ್ ಮೇಲ್ಸೇತುವೆಯ ಒಟ್ಟು ಉದ್ದ ಮೂರು ಪಾಯಿಂಟ್ ಮೂರು ಕಿಲೋಮೀಟರ್. ಈ ಅಂತರದಲ್ಲಿ Ragigudda, Jayadeva, B T M, Silk Board metro ನಿಲ್ದಾಣಗಳು ಬರುತ್ತವೆ. ಆದರೆ ಫ್ಲೈಓವರ್ ಮೇಲೆ ಹೋಗುವವರಿಗೆ ಮೆಟ್ರೋ ನಿಲ್ದಾಣದ ಒಳಗೆ ಹೋಗಲು ಅವಕಾಶ ಇಲ್ಲ. ಸಿಗ್ನಲ್ ಮುಕ್ತ ಸಂಚಾರದ ಮುಖ್ಯ ಉದ್ದೇಶದಿಂದ ನಿಗಮ ಈ ನಿರ್ಧಾರ ತೆಗೆದುಕೊಂಡಿದೆ. ರಸ್ತೆಯಿಂದ ಎಂಟು ಮೀಟರ್ ಎತ್ತರದಲ್ಲಿ ಫ್ಲೈಓವರ್ ಹಾಗೂ ಹದಿನಾರು ಮೀಟರ್ ಎತ್ತರದಲ್ಲಿ ಮೆಟ್ರೋದ ಹಳದಿ ಮಾರ್ಗ ಇರಲಿದೆ. ರಾಗಿಗುಡ್ಡದಿಂದ ಈ ಮೇಲ್ಸೇತುವೆಯನ್ನು ನೀವು ಪ್ರವೇಶಿಸಬೇಕಾದರೆ ಸಿಲ್ಕ್ ಬೋರ್ಡ್ ಸಿಗ್ನಲ್ ಇರುವ ಹೊಸೂರು ರಸ್ತೆಯ ಮೂಲಕ ನಿರ್ಗಮಿಸಬಹುದು. ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಕೇಂದ್ರಿತವಾಗಿರುವ ಈ ಮೇಲ್ಸೇತುವೆಯಲ್ಲಿ ಐದು ರ್ಯಾಂಪ್ ಮತ್ತು ಲೂಪ್ಗಳು ಬರುತ್ತವೆ. ಈಗ ಮೂರು ರ್ಯಾಂಪ್ಗಳು ಸಿದ್ಧವಾಗಿವೆ. ರ್ಯಾಂಪ್ ಎ ರಾಗಿಗುಡ್ಡದಿಂದ ಎಲೆಕ್ಟ್ರಾನಿಕ್ ಸಿಟಿ ಹೋಗುವ ದಿಕ್ಕಿಗಿದೆ. ರ್ಯಾಂಪ್ ಕವಲೊಡೆದು ರ್ಯಾಂಪ್ ಬಿ ಆಗಲಿದ್ದು ಎಚ್ ಎಸ್ ಆರ್ ಲೇಔಟ್ ಕಡೆಗೆ ಹೋಗುತ್ತದೆ. ಬಿ ಟಿ ಎಂ ಮಾರ್ಗದಿಂದ ಹೋಗುವ ವಾಹನಗಳು ರ್ಯಾಂಪ್ ಸಿ ಮೂಲಕ ರ್ಯಾಂಪ್ ಎ ಸಂಪರ್ಕಿಸಿ ಎಲೆಕ್ಟ್ರಾನಿಕ್ ಸಿಟಿ ಅಥವಾ ಎಚ್ ಎಸ್ ಆರ್ ಕಡೆಗೆ ಹೋಗಬಹುದು. ಈ ರ್ಯಾಂಪ್ಗಳು ಶೀಘ್ರದಲ್ಲೇ ಉದ್ಘಾಟನೆಗೊಳ್ಳಲಿದೆ. ಆದರೆ ರ್ಯಾಂಪ್ ಡಿ ಮತ್ತು ಇ ನಿರ್ಮಾಣ ಕಾರ್ಯ ನಡೆಯುತ್ತಿದ್ದು ಮುಂದಿನ ಹಂತದಲ್ಲಿ ಉದ್ಘಾಟನೆಗೊಳ್ಳಲಿದೆ. ರ್ಯಾಂಪ್ ಡಿ ಎಚ್ ಎಸ್ ಆರ್ನಿಂದ ಬಿ ಟಿ ಎಂ ಲೇಔಟ್ ಕಡೆಗೆ ಸಾಗಿದರೆ ramp E down ramp B T M ಕಡೆಗೆ ಸಾಗಲಿದೆ.
ಅಂದರೆ ಮೇಲ್ಸೇತುವೆಯ ಎರಡು ಬದಿಗಳಲ್ಲಿ ಎರಡು ರಸ್ತೆ ನಿರ್ಮಿಸಲಾಗಿದ್ದು, ಇಲ್ಲಿ ಬಸ್, ಕಾರ್ ಸಹಿತ ಎಲ್ಲ ವಾಹನಗಳು ಸಂಚರಿಸಬಹುದಾಗಿದೆ. ಎರಡನೇ ಅಂತಸ್ತಿನ ಮಾರ್ಗದಲ್ಲಿ ಮೆಟ್ರೋ ರೈಲ್ ಸಂಚರಿಸಿದರೆ ನೆಲ ಅಂತಸ್ತಿನಲ್ಲಿರುವ ತ್ರಿಪಥ ರಸ್ತೆಯಲ್ಲಿ ಸಂಚಾರ ಎಂದಿನಂತೆ ಮುಂದುವರೆಯಲಿದೆ. ಆದರೆ ಈ ಡಬಲ್ ಡೆಕ್ಕರ್ ಮಾರ್ಗದಲ್ಲಿ ವಾಹನಗಳು ಒಮ್ಮೆ ಹತ್ತಿದರೆ ಮಧ್ಯದಲ್ಲಿ ಇಳಿಯಲು ಅವಕಾಶ ಇಲ್ಲ. ತಪ್ಪಾಗಿ ಹತ್ತಿದವರು ಮರಳಿ ಬರಲು ಮೂರು ಕಡೆ ಯೂ ಟರ್ನ್ ಸೌಲಭ್ಯ ಇದೆ. ಡಬಲ್ ಡೆಕ್ಕರ್ ಫ್ಲೈಓವರ್ ಜನರಿಗೆ ತೆರೆದುಕೊಂಡ ನಂತರವಾದರೂ ಸಿಲ್ಕ್ ಬೋರ್ಡ್ನಲ್ಲಿ ಸಂಚಾರ ದಟ್ಟಣೆ ಕಡಿಮೆ ಆಗ್ಬೋದು ಅನ್ನೋದು ವಾಹನ ಸವಾರರ ನಿರೀಕ್ಷೆಯಾಗಿದೆ. B M R C L ಎರಡು ಮುಖ್ಯ ಯೋಜನೆಗಳನ್ನು ರೂಪಿಸಿದೆ. ಮೊದಲನೇದು ಹಳದಿ ಮಾರ್ಗದ ಮೆಟ್ರೋ ರೈಲ್, ಎರಡನೇದು ಡಬಲ್ ಡೆಕ್ಕರ್ ಫ್ಲೈಓವರ್. ಈ ರೀತಿ ಮೆಟ್ರೋ ರೈಲ್ ಮಾರ್ಗ ಮತ್ತು ಎತ್ತರಿಸಿದ ರಸ್ತೆ ಮಾರ್ಗ ಒಂದೇ ಮೇಲ್ಸೇತುವೆಯಲ್ಲಿರುವುದು ದಕ್ಷಿಣ ಭಾರತದಲ್ಲೇ ಮೊದಲು. ಇನ್ನು ಹಳದಿ ಮಾರ್ಗದಲ್ಲಿರುವ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ನಿಲ್ದಾಣ ಹಾಗೂ ನಿರ್ಮಾಣಗೊಳ್ಳಲಿರುವ ನೀಲಿ ಮಾರ್ಗದ ನಿಲ್ದಾಣದ ನಡುವೆ ಸಂಪರ್ಕ ಕಲ್ಪಿಸಲು ಸ್ಕೈ ಟ್ರಾವೆಲೇಟರ್ ನಿರ್ಮಾಣಗೊಳ್ಳಲಿದೆ. ಎರಡುನೂರ ಐವತ್ತು ಮೀಟರ್ ಅಂತರವಿರುವ ಈ ಟ್ರಾವೆಲೇಟರ್ ಮೂಲಕ ಪ್ರಯಾಣಿಕರು ನಡೆದುಕೊಂಡೇ ಹೋಗಬಹುದು.
ನಮ್ಮ ಬೊಮ್ಮನಹಳ್ಳಿ ಶಾಸಕ ಸತೀಶ್ ರೆಡ್ಡಿ ಅವರೇ, ರಾಮಮೂರ್ತಿ ಅವರೇ, ಜೆ ಶಾಸಕರು, ನಮ್ಮ ಎಂ ಡಿ ಅವರು, B M R C L M D Maheshwar Rao ಇದ್ದಾರೆ, ನಮ್ಮ ಬ್ಯಾಂಗ್ಳೂರ್ ಕಾರ್ಪೊರೇಷನ್ನ ಅಡ್ಮಿನಿಸ್ಟ್ರೇಟರ್ ಉಮಾಶಂಕರ್ ಅವರಿದ್ದಾರೆ, ಶಿವಣ್ಣರು ಅವರಿದ್ದಾರೆ, B M R D M D ಅವರು, ಎಲ್ಲ ಮಾಧ್ಯಮ ಮಿತ್ರರೇ, ಎಲ್ಲ ಮುಖಂಡರೇ, ಎಲ್ಲ ಸ್ನೇಹಿತರೆ, ಇದು ಬೆಂಗಳೂರು ನಗರಕ್ಕೆ ಒಂದು ಐತಿಹಾಸಿಕವಾದಂಥ ದಿನ.
ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ ಹೇಳಿ. ಸೊ ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅದು ಮಾತ್ರ ಬಹಳ ಮುಖ್ಯ ಅಂತ ಹೇಳಿ. ಹಂಗೆ ನಾನು.
ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಯನ್ನ ನಿವಾರಣೆ ಮಾಡೋ ಸಲುವಾಗಿ ರಾಗಿಗುಡ್ಡದಿಂದ ಸಿಲ್ಕ್ ಬೋರ್ಡ್ ತನಕ ಒಂದು ಫ್ಲೈಓವರ್ ನಿರ್ಮಾಣಗೊಂಡಿದೆ. ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಒಬ್ಬರು ವ್ಯಕ್ತಿ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ತಮ್ಮ ಹೆಸರು?
ಪ್ರಸಾದ್ ಅಂತ.
ಸರ್ ಹೇಳಿ, ಈ ಫ್ಲೈಓವರ್ ಉದ್ಘಾಟನೆ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ?
ಇದು ತುಂಬ ಅನುಕೂಲ ಆಗಲಿದೆ ಗಾಡಿಗಳಿಗೆಲ್ಲ. ತುಂಬ ಟ್ರಾಫಿಕ್ ಸಮಸ್ಯೆ ಆಗ್ತಾಯಿತ್ತು. ಇಲ್ಲಿಂದ ನೈನ್ ಬ್ಲಾಕು ಅಲ್ಲಿಗೆಲ್ಲ ಹೋಗೋರಿಗೆ ತುಂಬ ಸಮಸ್ಯೆ ಆಗ್ತಾಯಿತ್ತು. ಇಲ್ಲಿಂದ ಒಂದೇ ಸರಿ ಫ್ಲೈಓವರ್ ಮೇಲೆ ಹೋದರೆ ಸ್ಟ್ರೈಟು ನಾವು ಹೊಸೂರು ಮೇನ್ ರೋಡ್ಗೆ ಜಂಕ್ಷನ್ಗೆ ಅಟ್ಯಾಚ್ ಆಗುತ್ತೆ. ಹಂಗಾಗಿ ಇದು ತುಂಬ ಅನುಕೂಲ ಆಗುತ್ತೆ. ಟ್ರಾಫಿಕ್ ಜಾಮ್ ಆಗೋದಿಲ್ಲ ಬೇರೆ ಗಾಡಿಗಳಿಗೆ. ಒಂದೇ ಸ
ಮೊದಲಾದರೆ ನಿಮಗೆ ಈ ಮೂರುವರೆ ಕಿಲೋಮೀಟರ್ನ ಕ್ರಮಿಸೋದಕ್ಕೆ ಎಷ್ಟು ಟೈಮ್ ಬೇಕಾಗ್ತಿತ್ತು ಸರ್?
ಬೆಳಗಿನ ಸಮಯದಲ್ಲಿ ಕರೆಕ್ಟಾಗಿ ಒನ್ ಅವರ್ ಆಗೋದು.
ಈಗ ಈ ಈ ಫ್ಲೈಓವರ್ ಆಗೋದ್ರಿಂದ ನೀವು ಎಷ್ಟು ನಿಮಿಷದಲ್ಲಿ ಹೋಗ್ಬೋದು ಅಂತ?
ಫ್ಲೈಓವರ್ ಮೇಲೆ ಹತ್ತೇ ಹತ್ತು ನಿಮಿಷದಲ್ಲಿ ಇಲ್ಲಿಂದ ನಾವು ಇದಕ್ಕೆ main road, Hosur junction main ರೋಡ್ಗೆ ತಲುಪ್ಬೋದು.
ನಮ್ಮ ವೀಕ್ಷಕರೇ, ನಮ್ಮ ಜೊತೆ ಮಾತಾಡಲಿಕ್ಕೆ ಬೆಂಗಳೂರು ದಕ್ಷಿಣದ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂತಹ ಜಯಶ್ರೀ ಗೌಡ ಇದ್ದಾರೆ, ಅವ್ರಿಗೆ ಮಾತಾಡ್ಸೋಣ. ಮ್ಯಾಮ್ ಹೇಳಿ.
ಸರ್, ಹೆಚ್ಚುತ್ತಿರುವ ಬೆಂಗಳೂರಿನಲ್ಲಿ ಹೆಚ್ಚುತ್ತಿರುವ ಜನಸಂಖ್ಯೆಗೆ ಟ್ರಾಫಿಕ್ ತುಂಬ ಇದೆ. ಹಾಗಾಗಿ ಫ್ಲೈಓವರ್ಗಳು ಬೇಕಾಗಿತ್ತು. ಇವತ್ತಿನ ಒಂದು ಫ್ಲೈಓವರು ತುಂಬ ಸಂತೋಷಕರ. ಯಾಕೆ ಇಲ್ಲಿ ಇಲ್ಲಿಂದ ನಾವು ಸಿಲ್ಕ್ ಬೋರ್ಡ್ಗೆ ಹೋಗಲಿಕ್ಕೆ ಒನ್ ಅವರ್ ಆಗ್ತಾಯಿತ್ತು. ನಾವು ಅರ್ಧ ಜೀವನ ಬೆಂಗಳೂರಲ್ಲಿ ಟ್ರಾಫಿಕಲ್ಲೇ ಕಳೀತಾ ಇದ್ದೀವಿ. ಇದು ಒಂಥರ ಬ್ಯಾಂಗ್ಳೂರಲ್ಲಿ ಇರೋದೋ ಬೇಡವೋ ಅಂತ ನಾವು ಇಲ್ಲಿಂದ ನಾವು ಇಲ್ಲಿಂದ ಕನಕಪುರದವರು ಬೇಜಾರಾಗುತ್ತೆ. ಈಗ ಈ ಮೆಟ್ರೋ ಆಗಿರೋದು ಮತ್ತು ಈ ಥರ ಫ್ಲೈಓವರ್ಗಳು ನಮ್ಮ ಬೆಂಗಳೂರಿಗೆ ನೆಸೆಸಿಟಿ ಇರೋದ್ರಿಂದ ಮಾಡ್ತಿದ್ದಾರೆ ಗ ಸರ್ಕಾರಗಳು. ಇದು ಸಂತೋಷ. ಮತ್ತು ಮುಂದೆ ನಮಗೆ ಈ ಥರ ರೋಡ್ಗಳೆಲ್ಲ ಇದರಲ್ಲೂ ಇದರ ಇನ್ನೊಂದು ಕಡೆ ಟ್ರಾಫಿಕ್ ಇದೆ ನಮಗೆ ಜಂಕ್ಷನಲ್ಲಿ, ಅಲ್ಲೂ ಕೂಡ ಈ ಸ್ವಲ್ಪ ದಿನದಲ್ಲಿ ಉದ್ಘಾಟನೆ ಆಗುತ್ತೆ ಅಂತ ಹೇಳಿದ್ದಾರೆ. ಇವತ್ತು ಇದನ್ನು ಚೆಕ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಮೋಸ್ಟ್ಲಿ ಮೋಸ್ಟ್ ಪ್ರಾಬಲ್ಲಿ ಬೇಗನೆ ಇದು ಉದ್ಘಾಟನೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾ ಸಂತೋಷ ಇದೆ ಸರ್. ಈ ಥರ ನಮಗೆ ಬೇಕು. ತುಂಬ ಟ್ರಾಫಿಕಲ್ಲೇ ಕಳೀತಾ ಇರೋದು ನಾ ತುಂಬ ಬೇಜಾರಾಗುತ್ತೆ. ಕೆಲಸನೂ ಆಗಲ್ಲ, ಎಲ್ಲ ಟ್ರಾಫಿಕಲ್ಲೇ ಕೂತ್ಕೊಂಡಿರಬೇಕು. ಖಂಡಿತ ಇದೊಂದು ಸಂತೋಷ ಆಗಿದೆ.
ಧನ್ಯವಾದಗಳು.
ಈಗ ತಾನೇ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ರಾಗಿಗುಡ್ಡದಿಂದ ಹೊಸೂರು ರಸ್ತೆಗೆ ಸಂಪರ್ಕ ಕಲ್ಪಿಸುವ ಡಬಲ್ ಡೆಕ್ಕರ್ ಫ್ಲೈಓವರನ್ನು ಪ್ರಾಯೋಗಿಕವಾಗಿ ಚಾಲನೆ ನೀಡಿದ್ದಾರೆ. ಈ ಸ್ವಲ್ಪ ದಿನದಲ್ಲೇ ಸರಿ ತಪ್ಪುಗಳನ್ನು ನೋಡಿ ಈ ಸಾರ್ವಜನಿಕರಿಗೆ ಈ ಫ್ಲೈಓವರನ್ನು ಮುಕ್ತವಾಗಿ ಮುಕ್ತವಾಗಿ ಚಾಲನೆ ಮಾಡಲು ಉದ್ಘಾಟನೆಯನ್ನು ಮಾಡುತ್ತಾರೆಂದು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಹಾಗೆ ಈ ಫ್ಲೈಓವರ್ ಬನಶಂಕರಿಯಿಂದ ಹೊಸೂರು ರಸ್ತೆಗೆ ಸಂಪರ್ಕ ಕಲ್ಪಿಸಲಿದ್ದು, ಹೊಸೂರಿಗೆ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗುವ ಜನರಿಗೆ ಬಹಳ ಅನುಕೂಲವಾಗಲಿದೆ. ಕ್ಯಾಮ್ರಾ ಪರ್ಸನ್ ಧೀರಜ್ ಜೊತೆ Sanjay, Alma news twenty four.